ಒಂದು ಜೀವನ ನಡೆಸುವಾಗ, ಒಳ್ಳೆಯ ಕೆಲಸಗಳನ್ನು ಮಾಡುವಾಗ, ಒಂದು ಒಳ್ಳೆಯ ಸಂಕಲ್ಪವನ್ನು ತಗೊಂಡು ಅದಕ್ಕಾಗಿ ಪ್ರಯತ್ನವನ್ನು ಮಾಡುವಾಗ ಅನೇಕ ವಿಧವಾದಂತಹ ಅವರೋಧಗಳು, ಪ್ರತಿಬಂಧಕಗಳು, ತೊಂದರೆಗಳು ಅದೆಲ್ಲವೂ ಬರ್ತಾ ಇರುತ್ತೆ. ಅದು ಎಲ್ಲರಿಗೂ ಸಹ ಬಂದೇ ಬರುತ್ತೆ. ಆಂಜನೇಯ ಸ್ವಾಮಿಯ ಒಂದು ಚರಿತ್ರೆಯನ್ನು ರಾಮಾಯಣದಿಂದ ನಾವು ತಿಳ್ಕೊಂಡಿದ್ದೀವಿ. ಅಲ್ಲಿ ರಾಮಾಯಣದಲ್ಲಿ ವಿಶೇಷವಾಗಿ ಸುಂದರಕಾಂಡದಲ್ಲಿ ಆಂಜನೇಯನ ಒಂದು ವಿಶೇಷವಾದ ಚರಿತ್ರೆ, ಅದರಲ್ಲೂ ಆ ಚರಿತ್ರೆಯ ಒಂದು ಭಾಗ ವಿಶೇಷ ಅತ್ಯಂತ ಮುಖ್ಯವಾದಂತಹ ಒಂದು ಭಾಗ, ಆಂಜನೇಯ ಸ್ವಾಮಿ ಸಮುದ್ರೋಲ್ಲಂಘನವನ್ನು ಮಾಡಿ ರಾಮಕಾರ್ಯವನ್ನು ಸಂಕಲ್ಪಿಸಿ ಆ ಸಮುದ್ರವನ್ನು ಉಲ್ಲಂಘನ ಮಾಡಿ ಲಂಕೆಗೆ ಹೋಗಿ ಅಲ್ಲಿ ಸೀತಾಮ್ಮನವರ ದರ್ಶನವನ್ನು ಮಾಡಿ ಲಂಕಾ ದಹನ ಮಾಡಿ ಪುನಃ ವಾಪಸ್ ಬಂದಿರುವುದು, ರಾಮನ ದರ್ಶನವನ್ನು ಮಾಡಿರುವುದು ಇತ್ಯಾದಿ ಈ ವಿಷಯಗಳನ್ನು ನಾವು ಆ ಸುಂದರಕಾಂಡದಲ್ಲಿ ನೋಡಬಹುದು. ಇಲ್ಲಿ ಒಂದು ಕಾರ್ಯಕ್ಕೋಸ್ಕರ, ಅದರಲ್ಲೂ ಭಗವಂತನ ಒಂದು ಕಾರ್ಯ, ಭಗವತ್ ಕಾರ್ಯಕ್ಕಾಗಿ ಆಂಜನೇಯ ಸ್ವಾಮಿ ಹೊರಟಿರುವಾಗ ಮಧ್ಯದಲ್ಲಿ ದೊಡ್ಡ ಸಮುದ್ರ ಬಂತು. ಆ ಸಮುದ್ರವನ್ನು ದಾಟಬೇಕು ಅಂತ ಹೊರಟಾಗ ಸೀದಾ ಇಲ್ಲಿಂದ ಆಚೆಗೆ ಹೋಗುವಾಗ ಮಧ್ಯದಲ್ಲಿ ಮೂರು ಜನ ಸಿಕ್ಕಿದ್ರು. ಸಮುದ್ರವನ್ನು ಆಂಜನೇಯ ಸ್ವಾಮಿ ದಾಟುವಂತಹ ಸಮಯದಲ್ಲಿ ಮೂರು ಜನ ಸಿಗ್ತಾರೆ ಆಂಜನೇಯ ಸ್ವಾಮಿಗೆ. ಒಬ್ಬ ಮೈನಾಕ, ಒಬ್ಬಳು ಸುರಸ, ಇನ್ನೊಬ್ಬಳು ಸಿಂಹಿಕ ಅಂತ ಮೂರು ಜನ ಸಿಕ್ಕಿದ್ರು. ಅದರೊಳಗೂ ಇನ್ನೂ ಒಂದು ವಿಶೇಷ ಏನು, ಒಂದು ವಿಷಯ ಏನು ಅಂತ ಕೇಳಿದರೆ, ಈ ಮೂರು ಜನರಲ್ಲಿ ಒಬ್ಬ ಉಪಕಾರ ಮಾಡಲಿಕ್ಕೆ ಬಂದಿದ್ದಾನೆ, ಇಬ್ಬರು ತೊಂದರೆ ಮಾಡೋಕ್ಕೆ ಬಂದಿದ್ದಾರೆ. ಆ ಸುರಸ ಮತ್ತು ಸಿಂಹಿಕ ಅವರಿಬ್ಬರು ತೊಂದರೆ ಮಾಡೋಕ್ಕೆ ಬಂದರು. ಮೈನಾಕ ಒಬ್ಬ ಸಹಾಯವನ್ನು ಮಾಡಲಿಕ್ಕೆ ಬಂದಿದ್ದ. ಅಂದರೆ ಅದು ಅವನ ಸಹಾಯದ ಅವಶ್ಯಕತೆ ಭಗವಂತನಿಗೆ ಏನಿರಲಿಲ್ಲ, ಅದು ಬೇರೆ ವಿಷಯ. ಆದರೆ ಅವನ ಉದ್ದೇಶ ಹಾಗಿತ್ತು, ಅವನ ಸಹಾಯ ಮಾಡಿದ್ರೇ ಆಂಜನೇಯ ಸ್ವಾಮಿ ಕೆಲಸ ಆಗುತ್ತೆ ಅಂತ ಹಾಗೇನಿರಲಿಲ್ಲ. ಆದರೂ ಅವನು ಸಹಾಯ ಮಾಡಬೇಕು ಈ ಒಂದು ಕಾರ್ಯದಲ್ಲಿ, ಸ್ವಲ್ಪ ಸಮಯ ಇಲ್ಲಿಂದ ಅಷ್ಟು ದೂರ ಪ್ರಯಾಣ ಮಾಡ್ತಿರುವುದರಿಂದ ಮಧ್ಯದಲ್ಲಿ ಸ್ವಲ್ಪ ಕಾಲ ನನ್ನ ಮೇಲೆ ವಿಶ್ರಾಂತಿ ತಗೊಳ್ಳಿ, ಅವನು ಪರ್ವತ ರೂಪಿಯಾಗಿರುವುದರಿಂದ ನನ್ನ ಮೇಲೆ ಸ್ವಲ್ಪ ವಿಶ್ರಾಂತಿ ತಗೊಳ್ಳಿ ಭಗವಂತ ಅನ್ನೋ ಉದ್ದೇಶದಲ್ಲಿ ಆ ಮೈನಾಕ ಬಂದಿದ್ದ. ಈ ರೀತಿಯಾಗಿ ಸಹಾಯವನ್ನು ಮಾಡುವುದಕ್ಕಾಗಿ ಮೈನಾಕ ಅಲ್ಲಿಗೆ ಬಂದಿದ್ದ. ಹಾಗಾಗಿ ಸಹಾಯ ಮಾಡಲಿಕ್ಕೆ ಬಂದವನು ಒಬ್ಬ, ಆದರೆ ತೊಂದರೆ ಮಾಡಲಿಕ್ಕೆ ಬಂದವರು ಇಬ್ಬರು. ಅಂದರೆ ಏನರ್ಥ ಇದರಿಂದ ನಾವೇನು ತಿಳ್ಕೊಳ್ಬೇಕು? ಒಂದು ಒಳ್ಳೆಯ ಕೆಲಸಕ್ಕಾಗಿ ನಾವು ಹೊರಟಾಗ ತೊಂದರೆ ಮಾಡುವವರು ಇರ್ತಾರೆ, ಸಹಾಯ ಮಾಡುವವರು ಇರ್ತಾರೆ. ಅದರಲ್ಲೂ ತೊಂದರೆ ಮಾಡುವವರು ಜಾಸ್ತಿ ಇರ್ತಾರೆ, ಸಹಾಯ ಮಾಡುವವರು ಕಡಿಮೆ ಇರ್ತಾರೆ. ಆದರೂ ಎಂತಹ ಒಂದು ಪರಿಸ್ಥಿತಿ ಬಂದರೂ ಆ ಸಂದರ್ಭದಲ್ಲಿ ಯಾವ ರೀತಿಯಾಗಿ ನಾವು ಮುಂದೆ ಹೋಗಬೇಕು ಅನ್ನುವಂತಹ ಒಂದು ವಿಚಾರವನ್ನು ಮಾಡಿ ಧೈರ್ಯವನ್ನು ಕಾಪಾಡಿಕೊಂಡು ನಾವು ಮುಂದಕ್ಕೆ ಹೋಗಬೇಕು. ಹೋಗಿ ನಮ್ಮ ಕಾರ್ಯವನ್ನು ನಾವು ಉತ್ತಮವಾದ ರೀತಿಯಲ್ಲಿ, ಅದರಲ್ಲೂ ವಾಸ್ತವವಾಗಿ ಸೀತಾಮ್ಮನವರ ದರ್ಶನ ಮಾಡಿ ಬರಬೇಕಿತ್ತು. ಸೀತಾಮ್ಮನವರ ದರ್ಶನವನ್ನು ಮಾಡಿ ಅಮ್ಮನವರು ಎಲ್ಲಿದ್ದಾಳೆ ಆ ಒಂದು ವಿಚಾರವನ್ನು ರಾಮನಿಗೆ ತಿಳಿಸಿದರೆ ಆಗೋಗ್ತಿತ್ತು. ವಾಸ್ತವವಾಗಿ ಬಂದಿರುವುದೇ ಅದಕ್ಕೋಸ್ಕರ. ಆದರೆ ಅಷ್ಟು ಮಾತ್ರ ಮಾಡದೆ ಅಲ್ಲಿ ಅವಕಾಶ ಇರೋದ್ರಿಂದ ಈ ಒಂದು ಕೆಲಸವನ್ನು ಮಾಡಲೇಬೇಕು. ಆದರೆ ಅದರ ಜೊತೆಗೆ ಇನ್ನೂ ಅವಕಾಶ ಇದೆ ಅಂತಂದರೆ ಇನ್ನೂ ಎಷ್ಟು ಚೆನ್ನಾಗಿ ಮಾಡ್ಬೋದು ಅಷ್ಟು ಚೆನ್ನಾಗಿ ಈ ಕೆಲಸವನ್ನು ಮಾಡಬೇಕು, ಆದಷ್ಟು ಹೆಚ್ಚಿನ ಕೆಲಸವನ್ನು ಮಾಡಿ ಮುಗಿಸಬೇಕು ಅನ್ನೋಂತಹ ಉದ್ದೇಶದಲ್ಲಿ ಲಂಕಾ ದಹನವನ್ನು ಸಹ ಮಾಡಿ ಪುನಃ ಆಂಜನೇಯ ಸ್ವಾಮಿ ಬಂದು ರಾಮನ ದರ್ಶನವನ್ನು ಮಾಡಿ ಅಮ್ಮನವರ ಬಗ್ಗೆ ರಾಮನಿಗೆ ತಿಳಿಸಿದ್ದ ಆಂಜನೇಯ ಸ್ವಾಮಿ. ಹಾಗಾಗಿ ಇದರಿಂದ ನಾವೇನು ತಿಳ್ಕೊಳ್ಬೇಕು ಅಂತಂದರೆ, ಒಂದು ಒಳ್ಳೆ ಕರ್ತವ್ಯವನ್ನು, ಒಂದು ಒಳ್ಳೆಯ ಸಂಕಲ್ಪವನ್ನು, ಒಳ್ಳೆಯ ಕೆಲಸವನ್ನು ಮಾಡಬೇಕು ಅನ್ನುವಂತಹ ಸಂಕಲ್ಪವನ್ನು ಇಟ್ಟುಕೊಂಡು ಅದಕ್ಕಾಗಿ ನಾವು ಮಾಡುವಂತಹ ಪ್ರಯತ್ನವನ್ನು ಮಾಡಬೇಕು. ಆ ಪ್ರಯತ್ನವನ್ನು ಮಾಡುವಾಗ ಎಂಥ ಒಂದು ಪರಿಸ್ಥಿತಿ ಬಂದರೂ ಸಹ ನಾವು ಅದನ್ನು ಎದುರಿಸಿಕೊಂಡು ಮುಂದೆ ಹೋಗಬೇಕು. ಆದಷ್ಟು ಅತ್ಯಂತ ಉತ್ತಮವಾದಂತಹ ರೀತಿಯಲ್ಲಿ, ಸರಿ ಇಷ್ಟ ಇಲ್ಲ ಇಷ್ಟು ಬಿಟ್ಟರೆ ಇನ್ನೂ ಅವಕಾಶ ಇದ್ದರೂ ಸಹ, ಒಳ್ಳೆಯ ಕೆಲಸವನ್ನು ಇನ್ನೂ ಚೆನ್ನಾಗಿ ಮಾಡಲಿಕ್ಕೆ ಅವಕಾಶ ಇದ್ದರೂ ಸಹ, ಇಲ್ಲ ನಾನು ಯೋಚನೆ ಮಾಡಿದ್ದು ಇಷ್ಟೇನಪ್ಪ, ಇದಕ್ಕಿಂತ ಜಾಸ್ತಿ ಇನ್ನೇನು ಮಾಡುವುದಿಲ್ಲ ಅಂತ ಹೇಳದೆ ಎಷ್ಟು ನಮ್ಮಿಂದ ಸಾಧ್ಯ ಆಗುತ್ತೋ ಅಷ್ಟು ಕೆಲಸವನ್ನು ಮುಗಿಸಿ ಸಾಧನೆಯನ್ನು ಮಾಡಬೇಕು ಅನ್ನುವಂತಹ ಒಂದು ಸಂದೇಶವನ್ನು ಆ ಭಗವಂತ ನಮಗೆ ಕೊಡ್ತಾ ಇದ್ದಾನೆ.